ಸರ್ ದೊಡ್ಡ ಆಸ್ಪತ್ರೆಗಳಲ್ಲೆಲ್ಲ ತೋರಿಸ್ದೆ ಸರ್.
ಡಾಕ್ಟ್ರು ಸಜೆಸ್ಟ್ ಮಾಡಿದಾರಂತೆ, ಎವ್ರಿ ಒನ್ ಅವರ್ ಹತ್ತು ಎಮ್ ಎಲ್ ಬ್ಲಡ್ಡು ಕುಡಿಬೇಕಂತೆ.
ಏ ಬ್ಲಡ್ ಎಲ್ಲ ಇಲ್ಲ ಹೋಗಪ್ಪ, ದುಡ್ಡು ಗಿಡ್ಡೆಲ್ಲ ಏನು ಬೇಡ ಹೋಗ ಬ್ಲಡ್.
ಏ ಅವರು ದುಡ್ಡು ಕೊಡ್ತಾರೆ, ನಿಮ್ಗೆ ಎಷ್ಟು ದುಡ್ಡು ಬೇಕು
ಇದ್ದಾರೆ ಸರ್.
ಸರ್? ಈಗ ಸಿರಂಜಲ್ಲಿ ತಗೊಂಡ್ರೆ ಕುಡಿತಾರೆ, ಇಲ್ಲಾಂದ್ರೆ ಕಚ್ಬಿಟ್ಟು ಹಂಗೆ ಕುಡಿದು ಬಿಡ್ತಾರೆ. ಹುಷಾರು ಕೊಟ್ಬಿಡಿ ಸರ್ ಸುಮ್ಮನೆ. ಇಲ್ಲಿ ತೊಡೆಯಲ್ಲಿ ತಗಲ್ಲ.
ಹಾಂ, ತೆಗಿ, ಎಲ್ಲ ಒಂದು ಕಡೆ ತೆಗೆದು ಬಿಡಿ ಸರ್.
ಏ
Kuribond.
Sir sir ನಮಸ್ಕಾರ ಸರ್. ಸರ್ ನನ್ನ ಹೆಸರು ಭೈರವ ಅಂತ.
ಹಾಂ
ಸೊ ನಾನು ತುಂಬ ಹೈಟ್ ಕಮ್ಮಿ ಇದ್ದೀನಲ್ಲ ಸರ್, ಅದಕ್ಕೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೆಲ್ಲ ತೋರಿಸ್ದೆ ಸರ್. ಆ ಆಸ್ಪತ್ರೆಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಷ್ಟು ಜನ ಸಿಗ್ತಾರೆ ಅಷ್ಟು ಜನದ್ದು ಬ್ಲಡ್ ಕುಡೀರಿ ಅಂತ ಹೇಳೋರು ಸರ್. ಅದಕ್ಕೆ ನಮ್ಮ ತಂದೆ ಅಪಾಯಿಂಟ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಸರ್ ಡಾಕ್ಟ್ರನ್ನ ಜೊತೆಲಿ.
ಓ ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಇವರು ಡಾಕ್ಟ್ರು ಸರ್.
ಹಾಂ
ಸೊ ಅದಕ್ಕೆ
ಅವರು ಅರ್ಥ ಆಗಲಿಲ್ಲಲ್ಲ ನಿಮಗೆ, ಸಿಂಪಲಾಗಿ ಹೇಳ್ತೀನಿ. ಅವರು ದೊಡ್ಡ ಮನಸ್ತನದ ಕುಟುಂಬದವರು, ಒಳ್ಳೆ ಆಸ್ತಿವಂತರು. ಅವರು ಅಮೇರಿಕಾದಲ್ಲೆಲ್ಲ ತೋರಿಸಿದ್ದಾರೆ ಅವ್ರಿಗೆ. ಸೊ ಅಲ್ಲಿ ಯಾರೋ ಒಬ್ಬರು ಡಾಕ್ಟ್ರು ಸಜೆಸ್ಟ್ ಮಾಡಿದಾರಂತೆ, ಎವ್ರಿ ಒನ್ ಅವರ್ ಹತ್ತು ಎಮ್ ಎಲ್ ಬ್ಲಡ್ಡು ಕುಡಿಬೇಕಂತ. ಅದು ಯಾವ ಗ್ರೂಪ್ ಆದರೂ ಪರವಾಗಿಲ್ಲ, ಅಲ್ಲಲ್ಲೇ ಅಲ್ಲೇ ತಗೊಳ್ಳಿ, ಅಲ್ಲೇ ಕುಡಿಸಿ.
ಅಲ್ಲ ಹಾಂ
ಹ್ಞೂ ದಪ್ಪ ಆಯ್ತು ನೋಡ್ಕೊ.
ಸೊ ಅವ್ರಿಗೆ ನೋಡಿ, ಅವ್ರಿಗೆ ತುಂಬ ಕುಡಿಸಿದ್ದೀನಿ. ಈಗ ಬೆಳಗ್ಗೆಯಿಂದ ಒನ್ ಅವರ್ ಒನ್ ಅವರ್ ಒಂದು ಹತ್ತು ಜನ ಕೊಟ್ಟಿದ್ದಾರೆ. ತಗೊಂಡ್ವಿ, ಹಂಗೆ ಬಾಯಿಗೆ ಉಯ್ದು ಬಿಡ್ತೀನಿ, ಕುಡಿದ್ಬಿಡ್ತಾರೆ.
ಹ್ಞೂ ಏ ಸೂಪರಾಗಿದೆ ಸರ್, ಚೆನ್ನಾಗಿದೆ ಸರ್.
ಟೇಸ್ಟೆಲ್ಲ ಹೆಂಗಿತ್ತು? ಯಾವ ಚೆನ್ನಾಗಿತ್ತಾ? ಇವ್ರು ನೋಡಿದ್ರೆ ಒಳ್ಳೆ ತುಂಬ ಚೆನ್ನಾಗಿದ್ದಾರೆ, ಇವ್ರದ್ದು ಟೇಸ್ಟ್ ಇದೆ.
ಹಾಂ, ಅದು ನಾಟಿ ನಾಟಿ ಇದು ಸರ್, ನಾಟಿ ಬ್ಲಡ್ ಸರ್.
ಬ್ಲಡ್ ಬೇಕಾ? ಯಾವ ಬ್ಲಡ್ ಬ್ಲಡ್ ಎಲ್ಲ ಕೊಡಲ್ಲ ಹೋಗ್ರಿ ರೀ.
ಸರ್ ಹತ್ತು
ಅಲ್ಲಲ್ಲ
ಬ್ಲಡ್ಗೆ ಎಷ್ಟು ಬೆಲೆ ಐತೆ ಗೊತ್ತೇನ್ರಿ? ಬ್ಲಡ್ ಎಲ್ಲ ಕೊಟ್ಟು ನನಗೆ ನಿನ್ ನನ್ನ ನಿನ್ ಕೊಟ್ಬಿಟ್ರೆ ನನ್ಗೇನು ಮಾಡೋದು ಆಮೇಲೆ?
ಏ ಹತ್ತು ಎಮ್ ಎಲ್ ಅಷ್ಟೇ ಸರ್. ಏ ಸರ್ ಪ್ಲೀಸ್ ಸರ್, ಇಲ್ಲ ಅನ್ಬೇಡಿ ಸರ್, ಪ್ಲೀಸ್ ಸರ್.
ಎಲ್ಲ ಒಂಚೂರು ಕೊಡಲ್ಲ ಅದು. ಅಯ್ಯೋ ತಂದೆ, ಏನು ಕೊಡೋಕ್ಕಾಗಲ್ಲ.
ಸರ್ ಕುಡಿದು ಬಿಡಿ, ಕುಡಿದು ಬಿಡ್ತೀನಿ, ತಗೊಬಿಡಿ ಸರ್, ತಗೊ ತಗೊಬಿಡಿ ಸರ್.
ಅಲ್ಲಲ್ಲ ಹಾಂ ತಗೊಬಿಡ್ಲಾ?
ಏ ಬ್ಲಡ್ ಎಲ್ಲ ಇಲ್ಲ ಹೋಗಪ್ಪ,
ಏ ಅವರು ದುಡ್ಡು ಕೊಡ್ತಾರೆ, ನಿಮ್ಗೆ ಎಷ್ಟು ದುಡ್ಡು ಬೇಕು?
ಕೊಡಿ ಸರ್.
ದುಡ್ಡು ಗಿಡ್ಡೆಲ್ಲ ಏನು ಬೇಡ ಹೋಗ, ಬ್ಲಡ್ ಬೇಡ ನಮಗೆ,
ಸರ್ ಏ
ದುಡ್ಡು ಕೊಡ್ತೀರಲ್ವಾ ಅವರು
ಕೊಡಲ್ಲ ನಾವು ಬ್ಲಡ್.
ಎಷ್ಟು ಬೇಕಾದ್ರೂ ಕೊಡ್ತೀನಿ ಸರ್.
ಬ್ಲಡ್ ಕೊಡಲ್ಲ ಗುರು, ನಮಗೆ ಕೆಲಸ
ತಗೊಳ ನಾನು
ಹಾಂ ಸರ್, ಒಂಚೂರು ನಿಮ್ಮ ಥರ ಸರ್, ಅಲ್ಲ ನಿಮ್ಮ ಥರ ದಪ್ಪ ಇದ್ದೀನಿ ಸರ್.
ಕೆಲಸ ಮಾಡತ್ತವೇನು ಹೋಗು, ಇಲ್ಲ ಕೊಡಲ್ಲ ಹೋಗ, ಆಗಲ್ಲ ಕೊಡಲ್ಲಪ್ಪ.
ಸರ್, ಅವರು ದುಡ್ಡು ಕೊಡ್ತಾರೆ, ನನಗೆ ದುಡ್ಡು ಕೊಡ್ತಾರಲ್ವಾ?
ದುಡ್ಡು ಸಾರ್, ದುಡ್ಡು ಬ ನಿಮ್ಮದೇ ಕೊಡಿ, ನಿಮ್ಮದೇ
ನಾನು ನಾ ಕ್ಲಿನಿಕ್ಕೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲ,
ಸರ್ ಅವ್ರದ್ದೆಲ್ಲ ಅವ್ರದ್ದೆಲ್ಲ
ಕೊಡಿ.
ನಾನು ಫಸ್ಟು ಕೊಡು ಟೇಸ್ಟ್ ಮಾಡಿದ್ರು
ಕುಡ್ದಿದ್ದೀನಿ ಸರ್.
ಇವಾಗ ನಮ್ಮ ಮುಂದೆ ಇನ್ನೊಂದ್ಸತ್ ಕೊಡಿ, ನೀವೇ ಕೊಡಿ, ನಾವು ಬ್ಲಡ್ ಕೊಡಲ್ಲ
ನೋಡಿ ಸರ್, ನಾನು ಬ್ಲಡ್
ಇಲ್ಲಿ ಇಬ್ಬರಿದ್ದಾರೆ
ಕೊಡಲ್ಲ ಹೋಗಪ್ಪ,
ತಗೊಳಕ್ಕೆ ಬಂದರು.
ಎಲ್ಲ ಇಬ್ಬರಿದ್ದಾರೆ ಸರ್ ಇಲ್ಲಿ, ಇಬ್ಬರದು ಕೊಟ್ಬಿಡಿ ಸರ್.
ಇಬ್ಬರದು ಕೊಡಲ್ಲ ನಾವು.
ಈಗ ನೀವು ದುಡ್ಡು ಕೊಡ್ತೀರಿ, ನಾನು ತೆಗಿಲ್ಲ.
ತೆಗೀರಿ ಸರ್, ಅವ್ರು ಏ ಅವ್ರು ಹಂಗೆ ಅಂತಾರೆ ಅಷ್ಟೇ ಸರ್, ತೆಗೀರಿ ಸರ್.
ನಮ್ಮ ಅವ್ರಿಗೆ ಹೇಳಿದ್ಮೇಲೆ ನಾನೇನು ನೋಡಿ ಸರ್, ಏನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳೆದ್ಬಿಟ್ರೆ ಹತ್ತೆ ಮೇಲೆ ಬಂದ್ಬಿಡ್ತದೆ.
ಏ ಹೋಗ್ರಿ ರೀ, ಬ್ಲಡ್ ಎಲ್ಲ ಕೊಡಲ್ಲ ಹೋಗ್ರಿ.
ಹಾಂ ಏ ಸರ್ ಪ್ಲೀಸ್ ಸರ್, ಇಲ್ಲ ಅನ್ಬೇಡಿ ಸರ್, ಕೊಡಿ sir.
ರೇ ಬ್ಲಡ್ ಎಲ್ಲ ಕೊಡಲ್ಲ ಹೋಗ್ರಿ ರೀ, ಬ್ಲಡ್ ಆಗಲ್ಲ ಹೋಗಪ್ಪ.
Sir
ತಾ ಒಂದೇ ಒಂದು ಸರಿ ತಗೊಬಿಡ್ತೀನಿ ಸರ್.
ಏ ಇಲ್ಲ ಡಾಕ್ಟ್ರೆ ಹೋಗ್ರಿ ರೀ, ಬ್ಲಡ್ ಕೊಡಲ್ಲ ಹೋಗ್ರಿ ರೀ.
sir please sir, please sir, ಇಲ್ಲ ಅನ್ಬೇಡಿ ಸರ್, ಕೊಡಿ ಸರ್. ಇಲ್ಲೇ ಕುಡಿದು ಬಿಡ್ತೀನಿ ಸರ್ ಇಲ್ಲೇ.
ಕುಡಿದ್ರೆ ಹೇಳ್ತಾ ಅಲ್ವಾ, ಅರ್ಥ ಆಯ್ತಲ್ವಾ, ಕೊಡಲ್ಲ ಬ್ಲಡ್ ಹೋಗ್ರಿ, ಹೋಗ್ರಿ ಸುಮ್ಮನೆ ಬ್ಲಡ್ ಕೊಡಲ್ಲ ಹೋಗ್ರಿ.
ಹಾಂ ಸರ್ ಕೊಡಿ ಸರ್. ಸರ್ ಇಲ್ಲ ಅನ್ಬೇಡಿ ಸರ್. ಸರ್ ಇಬ್ಬ ಇಬ್ಬರಿದ್ದಾರೆ ಸರ್, ಕೊಡಿ ಸರ್.
ಸರ್ ಈಗ ಸಿರಂಜಲ್ಲಿ ತಗೊಂಡ್ರೆ ಕುಡಿತಾರೆ, ಇಲ್ಲಾಂದ್ರೆ ಕಚ್ಬಿಟ್ಟು ಹಂಗೆ ಕುಡಿದು ಬಿಡ್ತಾರೆ. ಹುಷಾರು ಕೊಟ್ಬಿಡಿ ಸರ್ ಸುಮ್ಮನೆ.
Sir please sir. ಏ
ಕಚ್ಬಿಡು.
ಬ್ಲಡ್ ಕೊಡಕ್ಕೆ ಹೋಗ್ಬೇಡಿ ಸರ್. ಅಲ್ಲೇ ಯಾರೋ ಬ್ಲಡ್ ಕೊಟ್ಬಿಟ್ಟು ಪಾಪ ತಲೆ ಸುತ್ತ ಅದೇ ಅದಕ್ಕೆ ಹಾಸ್ಪಿಟ್ಲ್ ಸೇರ್ಸ್ಬಿಟ್ಟು ಬಂದಿ ಸರ್.
ಏಯ್ ಹೋಗಪ್ಪ ನೀನ್ ದೂರ ಹೋಗಪ್ಪ ನೀನ್, ಹೋಗ ದೂರ ತೆಗೆ.
ಕೊಡ್ಬೇಡಿ ಸರ್, ಮೋಸಗಾರ ಸರ್ ಇವರು.
ಏಯ್ ಹೋಗ್ರ ಹೋಗ ನೀನು ಆ ಕಡೆ, ಏ ಹೋಗ, ಏ ಹೋಗ ಆ ಕಡೆ,
ಏ ಯೋ ಯೋ ಹೋಗಪ್ಪ ನೀನು.
ಕೊಡ್ಬೇಡಿ, ಬ್ಲಡ್ ಕೊಡಕ್ಕೆ ಹೋಗ್ಬೇಡ್ರಿ, ನಿಜ ಕೊಡಕ್ಕೆ
ಅವ್ರು ಕೊಡಕ್ಕೆ ಬಂದವರಲ್ಲಿ
ಏಯ್ ಮನೆ
ಹೋಗ್ಬೇಡ್ರಿ
ಏ
ಚುಚ್ಬಿಡ್ತೀನಿ ನಿಂಗೆ, ಹೋಗ ಆ ಕಡೆ.
ಸರ್, ಕೊಡಕ್ಕೆ ಹೋಗ್ಬೇಡ್ರಿ.
ಕೊಡಿ ಸರ್.
ಬ್ಲಡ್ ಇಲ್ಲ ಏನಿಲ್ಲ ಹೋಗ.
ಈಗ ಅವ್ನು ಬ್ಲಡ್ ಕೊಡಲಿಲ್ಲ ಅಂದ್ರೆ
ಏ ಹೋಗಪ್ಪ ನೀನು.
ಹೋಗ್ರಿ ರೀ, ನೀವು ಹೋಗ್ರಿ, ನಿಮ್ದು ಕೆಲ್ಸ ಇದೆ
ಏ ಹೋಗಪ್ಪ.
ಅಲ್ಲಿ ಯಾರೋ ಬಿದ್ದೋಗನ ಪಾಪ.
ಬರ್ತೀನಿ, ಹೋಗ್ರಿ.
ಏ ಸರ್ ಕೊಟ್ಬಿಡಿ ಸರ್ ಒಂದೇ ಒಂಚೂರು.
ನೀನು ಈ ಕಡೆ ಬರ, ಈ ಕಡೆ ಬರ, ಈ ಕಡೆ ಬರ. ಈಗ ನೀವು ಬ್ಲಡ್ ಕೊಡ್ಲಿಲ್ಲ ಅಂದ್ರೆ ಅವನು ಕಚ್ಬಿಟ್ಟು ಹಂಗೆ ಕುಡ್ಕೊಬಿಡ್ತಾನೆ.
ಹೋಗಪ್ಪ ಸುಮ್ಮನೆ.
ಸರ್ ನಾಟಿ ಸರ್, ಇದು ಪಕ್ಕ ನಾಟಿನೇ ಸರ್.
ನಾ
ಹಾಂ ಏ ಏ ಕೊಡಿ ಸರ್ ಪ್ಲೀಸ್ ಸರ್.
ಏ ಹೋಗಪ್ಪ ಸುಮ್ಮನೆ ನೀನು.
ಇಲ್ಲಿ ತೊಡೆಯಲ್ಲಿ ತಗಲ್ಲ.
ಹಾಂ ಎಲ್ಲ ಒಂದು ಕಡೆ ತೆಗೆದು ಬಿಡಿ ಸರ್.
ಏಯ್ ನಿಮ್ಗೆ ಬಂದಿವಿ ಅಲ್ಲಿ ಹೋಗ
ಹಾಂ
ಬಿಟ್ಟ ಅಂದ್ರೆ ಹೋಗ ಸುಮ್ಮನೆ.
ಸರ್ ಏನಾರು ಮಾಡಿ
ಈಗ
ಆಯ್ತಾಯ್ತಾ ಹೋಗಲ್ಲ ಅವ್ನಿಗೆ.
ಕೊಡಿಸಿ ಸರ್. ಡಾಕ್ಟ್ರೇ ಏನಾರು ಮಾಡಿ ಕೊಡಿಸಿ, ಇವ್ರದ್ದು ಕುಡಿದು ಬಿಡ್ತೀನಿ.
ಇವಾಗ ಒಂದು ಕೆಲಸ ಮಾಡಿ, ನಿಮ್ಮ ಬ್ಲಡ್ ಚೆನ್ನಾಗಿದೆ ಅಂತ ನಮ್ಗೆ ಯಾರೋ ಒಬ್ರು ಹೇಳ್ಬಿಟ್ರು, ಅದಕ್ಕೆ ಬಂದ್ವಿ.
ಹಾಂ ಹಾಂ
ಅವ್ರು ಯಾರು ಗೊತ್ತಾ? ಅಲ್ಲಿದ್ದಾರೆ ನೋಡಿ, ಕ್ಯಾಮ್ರಾ ಇದೆ. <laughs> ಅವರು ಬ್ಲಡ್ ಕುಡಿಯಂಗೆ ಕಾಣ್ತಾರ ಪಾಪ ಅವರು.
ಕುಡಿದ್ರೆ ಕುಡಿಬಾ ದೊಡ್ಡವ್ರ
<laughs> Thank you. ನಾವು ಮಾಡಿದ ತಮಾಷೆಗೆ ಯಾರು ಬಂದಿದ್ದಾರ ನಮ್ಗೆ ಅದು ಕೊಡಿ, ಬ್ಲಡ್ ಕೊಡಿ, ಗ್ಲಿಡ್ ಕೊಡಿ ಅಂದರೆ ವಿಚಾರ ಮಾಡಿ ಕೊಡಿ. ಆಮೇಲೆ ಬ್ಲಡ್ ದಾನ ಮಾಡೋದು ಒಳ್ಳೆಯದು.
ಮಾಡ್ತೀವಿ ಮಾಡ್ತೀವಿ.
ಹ್ಞೂ ಆರು ತಿಂಗಳಿಗೆ ಒಂದ್ಸರಿ ಮನುಷ್ಯ ತನ್ನ ರಕ್ತವನ್ನು ದಾನ ಮಾಡೋದ್ರಿಂದ ಅವನ ಆರೋಗ್ಯಕ್ಕೂ ಲಾಭ ಇದೆ. ಸೊ ಅಂದರೆ ಕೊಡೋದು ಕೂಡ ನಾವು ತುಂಬ ಒಳ್ಳೆ ಕಡೆ ಹೋಗಿ ಕೊಡಬೇಕು, ಎಲ್ಲೆಲ್ಲೋ ಕೊಡಬಾರ್ದು. ತುಂಬ ಏನು ವ್ಯವಸ್ಥಿತವಾಗಿ ಚೆನ್ನಾಗಿರೋ ಕಡೆ ಹೋಗಿ ಕೊಡಬೇಕು. ಸೊ ರಕ್ತದಾನ ಮಾಡೋದು ತುಂಬ ಒಳ್ಳೆಯದು. ಒಂದು ರಕ್ತ ಪಡ್ಕೊಳ್ಳೋರ್ಗೂ ಒಳ್ಳೆಯದಾಗುತ್ತೆ, ಜೊತೆಗೆ ರಕ್ತ ಕೊಡುವ ನಮಗೂ ಕೂಡ ಹಲವಾರು ಏನೋ ಆರೋಗ್ಯ ಸಮಸ್ಯೆಗಳು ಬಗೆಹರಿಸ್ಕೋಬೋದು. ಅದಲ್ಲದೆ ನಾವು ರಕ್ತವನ್ನು ಉತ್ಪಾದನೆ ಮಾಡಲಿಕ್ಕಾಗಲ್ಲ. ಅಂದರೆ ಅದನ್ನೇನು ನಾವು ಸಮ್ ಏನೋ ಈಗ ಏನೋ ಒಂದು ಸಿರಂಜನ್ ರೆಡಿ ಮಾಡ್ತೀವಿ, ಬೇರೆ ಇನ್ನೊಂದು ಏನೇನೋ ಪ್ರಾಡಕ್ಟ್ ರೆಡಿ ಮಾಡ್ತೀವಿ. ಅದೇ ರೀತಿ ರಕ್ತನ ನಾವು ಉತ್ಪಾದನೆ ಮಾಡೋಕ್ಕಾಗಲ್ಲ, ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಕೊಡಲೇಬೇಕು, ಯಾಕೆಂದರೆ ಅಷ್ಟು ನೆಸೆಸಿಟಿ ಇದೆ. ಸೊ ಸಾಧ್ಯವಾದಷ್ಟು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ರಕ್ತದಾನ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.
ರಕ್ತದಾನ ಮಾಡಿ.
Thank you sir.
Kuribond.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ brainshare TV YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.